ಬೆಂಗಳೂರಿನ ಕುಮಾರಕೃಪಾ ರಸ್ತೆಯ ಚಿತ್ರಕಲಾ ಪರಿಷತ್ನಲ್ಲಿ ಇವತ್ತು ಹದಿನಾಲ್ಕನೇ ಚಿತ್ರಸಂತೆ ಏರ್ಪಡಿಸಲಾಗಿದ್ದು, ಸಿಎಂ ಸಿದ್ದರಾಮಯ್ಯ ಚಿತ್ರಸಂತೆಗೆ ಚಾಲನೆ ನೀಡಿದ್ರು. ಈ ಸಲದ ಚಿತ್ರಸಂತೆಗೆ ಎರಡು ಸಾವಿರ ಕಲಾವಿದರು ಅರ್ಜಿ ಸಲ್ಲಿಸಿದ್ದು, ಈ ಪೈಕಿ ಸಾವಿರದ ಮುನ್ನೂರು ಕಲಾವಿದರಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗಿದೆ. ಕಲಾವಿದರ ಕುಂಚದಲ್ಲಿ ಅರಳಿ ನಿಂತಿರೋ ಕಲಾಕೃತಿಗಳು ನೋಡುಗರನ್ನ ಸೆಳೆಯೋಕೆ ಸಜ್ಜುಗೊಂಡಿದ್ದು, ಒಂದು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಬೆಲೆ ಬಾಳುವ ಕಲಾಕೃತಿಗಳು ಅನಾವರಣಗೊಳ್ಳಲಿವೆ. ಸಾವಿರಾರು ಜನರು ಆಗಮನದ ಹಿನ್ನೆಲೆಯಲ್ಲಿ ಚಿತ್ರಸಂತೆಗೆ ಭಾರೀ ಪೊಲೀಸ್ ಭದ್ರತೆಯನ್ನ ಕೂಡ ಕಲ್ಪಿಸಲಾಗಿದೆ. ಅಲ್ಲದೆ ಶಿವಾನಂದ ಸರ್ಕಲ್ನಿಂದ ಕುಮಾರಕೃಪಾ ರಸ್ತೆ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ದೀಪಾ ನೀಡಿರೋ ವರದಿ ಇಲ್ಲಿದೆ.
ಇವತ್ತು ವೀಕೆಂಡ್ ವೀಕೆಂಡ್ ಅಂದಮೇಲೆ ನೂರಾರು ಪ್ಲಾನ್ಗಳಿರುತ್ತೆ. ನಿಮ್ಮ ವೀಕೆಂಡ್ ಅನ್ನ ಮತ್ತಷ್ಟು ಕಲರ್ಫುಲ್ ಆಗಿ ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿ ಕುಮಾರಕೃಪಾ ರಸ್ತೆಗೆ ಬರಬೇಕು. ಸದ್ಯ ನಾನು ಕುಮಾರಕೃಪಾ ರಸ್ತೆಯಲ್ಲಿದ್ದೀನಿ. ಈ ರಸ್ತೆಯಲ್ಲಿ ಇವತ್ತು ಚಿತ್ರಸಂತೆ ಟೂ ತೌಸಂಡ್ ಸೆವೆಂಟೀನ್ ನಡೀತಿದೆ. ಸುಮಾರು ಹದಿನಾಲ್ಕು ವರ್ಷಗಳಿಂದ ನಡೀತಿರುವಂತಹ ಈ ಚಿತ್ರಸಂತೆ ಈ ವರ್ಷವೂ ಕೂಡ ಈ ರಸ್ತೆಯಲ್ಲಿ ಅನಾವರಣಗೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಈ ಚಿತ್ರಸಂತೆಗೆ ಸಾವಿರಾರು ಸಂಖ್ಯೆಯಲ್ಲಿ ಕಲಾವಿದರು ಬಂದಿದ್ದಾರೆ. ಸುಮಾರು ಎರಡು ಸಾವಿರಷ್ಟು ಅಪ್ಲಿಕೇಶನ್ಸ್ಗಳು ಬಂದಿರೋದ್ರ ಬಂದಿರೋ ಹಿನ್ನೆಲೆಯಲ್ಲಿ ಸಾವಿರ ಮುನ್ನೂರಕ್ಕೂ ಹೆಚ್ಚು ಕಲಾವಿದರಿಗೆ ಮಾತ್ರ ಇಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿದೆ. ಇನ್ನು ಈ ಚಿತ್ರಸಂತೆಗೆ ಲಕ್ಷಾಂತರ ಕಲಾ ಪ್ರೇಮಿಗಳು ಬರುವಂತಹ ಸಾಧ್ಯತೆಗಳಿದೆ. ಇಂಥ ಇಲ್ಲಿಗೆ ಬರುವಂತಹ ಕಲಾಪ್ರೇಮಿಗಳಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗ್ಬಾರ್ದು ಅನ್ನುವ ಹಿನ್ನೆಲೆಯಲ್ಲಿ ಈ ಕುಮಾರಕೃಪಾ ರಸ್ತೆ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ದಿನನಿತ್ಯ ಸಾವಿರಾರು ವಾಹನಗಳು ಈ ರಸ್ತೆಯಲ್ಲಿ ಚಲಿಸ್ತಾ ಇರುತ್ತೆ. ಆದ್ರೆ ಇವತ್ತು ಈ ರಸ್ತೆಯಲ್ಲಿ ಯಾವುದೇ ವಾಹನಗಳು ಚಲಿಸೋದಿಲ್ಲ. ಇನ್ನು ಈ ಚಿತ್ರಸಂತೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಇನಾಗ್ರೇಷನ್ ಅನ್ನ ಮಾಡ್ತಾರೆ. ಇಲ್ಲಿ ಬಂದಿರುವಂತಹ ಸಾಕಷ್ಟು ಆ, ಕಲಾ ಪ್ರೇಮಿಗಳಾಗಿರ್ಬೋದು, ಇಲ್ಲ ಅಂದ್ರೆ ಕಲಾವಿದರಾಗಿರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಬಂದ್ ಬಂದಿರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಬಿಗಿ ಬಂದೋಬಸ್ತನ್ನ ಕೂಡ ಮಾಡಲಾಗಿದೆ. ಅವರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಆ ಹದಿನೈದಕ್ಕೂ ಹೆಚ್ಚು ಸಿ ಸಿ ಟಿವಿಗಳನ್ನ ಅಳವಡಿಸಲಾಗಿದೆ. ಅದ್ರ ಜೊತೆಗೆ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಕೂಡ ಇಲ್ಲಿ ಮಾಡಲಾಗಿದೆ. ನಮ್ ಜೊತೆ ಇವಾಗ ಸಾಕಷ್ಟು ಕಲಾವಿದರಿದ್ದಾರೆ, ಅವ್ರ ಜೊತೆ ಮಾತಾಡ್ಸೋಣ. ಅವರು ಪ್ರತಿ ವರ್ಷವೂ ಕೂಡ ಚಿತ್ರಸಂತೆಯಲ್ಲಿ ಭಾಗವಹಿಸ್ ಭಾಗವಹಿಸ್ತಾ ಇರ್ತಾರೆ. ಹೀಗಾಗಿ ಅವ್ರ ಜೊತೆ ಮಾತಾಡ್ಸೋಣ, ಅವ್ರು ಯಾವ ರೀತಿಯಾಗಿ ಹೇಳ್ತಾರೆ, ಈ ವರ್ಷ ಯಾವ ಪೇಂಟಿಂಗ್ ಅನ್ನ ಮಾಡ್ಯಾರ ಅಂತ. ಸರ್, ಈ ವರ್ಷ ಕೂಡ ಚಿತ್ರಸಂತೆ ಇದೆ. ಹೋದ್ ವರ್ಷ ನೀವ್ ಯಾವ ಪೇಂಟಿಂಗ್ ಮಾಡಿದ್ರಿ, ಈ ವರ್ಷ ನೀವ್ ಯಾವ ಪೇಂಟಿಂಗ್ ಮಾಡ್ತಿದ್ದೀರಾ?
ಲಾಸ್ಟ್ ಇಯರಲ್ಲಿ ಲ್ಯಾಂಡ್ಸ್ಕೇಪು, ಆಮೇಲೆ ರಿಯಲಿಸ್ಟಿಕ್ ಟೈಪ್ ಫಿಗರೇಟಿವ್ ಎಲ್ಲ ಮಾಡಿದ್ದೀನಿ. ಒಳ್ಳೆ ರೆಸ್ಪಾನ್ಸ್ ಇತ್ತು. ಯಾಕಂದರೆ ಇವಾಗ ಒಂದು ಐದಾರು ವರ್ಷದಿಂದ ರೆಗ್ಯುಲರ್ ಮಾಡ್ತಾ ಇದೆಯಲ್ಲ, ಒಳ್ಳೆ ರೆಸ್ಪಾನ್ಸ್. ಯಾ ನಂದು ಪೇಂಟಿಂಗ್ಸು ಯಾವುದು ಇನ್ನೂ ಬ್ಯಾಲೆನ್ಸ್ ಏನು ಬಂದಿಲ್ಲ, ಅದಕ್ಕೋಸ್ಕರ ಅದು ಇಂಟ್ರೆಸ್ಟ್ ಆಗ್ತಾ ಇದೆ. ಒಬ್ಬ ಬರೋ ವರ್ಷ ಇನ್ನು ಹೀಗೆ ಮಾಡಬೇಕು, ತುಂಬ ಇಂಟ್ರೆಸ್ಟ್ ಇದೆ. ಇದೆ.
ಓಕೆ, ನೀವು ಹೋದ್ ವರ್ಷ ಏನ್ ಮಾಡಿದ್ರಿ, ಈ ವರ್ಷ ಯಾವ ಸ್ಪೆಷಲ್ ಕಲಾಕೃತಿಗಳನ್ನ ಮಾಡಿದೀರಾ?
ಈ ಸಾರಿ ಇಲ್ಲಿ ಮೋಸ್ಟ್ಲಿ ನಮ್ಮ ಹತ್ರ ಕೇಳ್ತಾ ಇರೋದೆಲ್ಲ ಲ್ಯಾಂಡ್ಸ್ಕೇಪ್ ಪೇಂಟಿಂಗ್ಸ್, ಆಮೇಲೆ ರಿಯಲಿಸ್ಟಿಕ್ ಟೈಪಲ್ಲಿ ಪೇಂಟಿಂಗ್ಸ್, ಫಿಗರೇಟಿವ್ ತುಂಬ ಜಾಸ್ತಿ ಕೇಳ. ಮತ್ತು ಕೆಲವರು ಲಾಸ್ಟ್ ಇಯರಲ್ಲಿ ಈ ರೆಡ್ ಇಂಡಿಯನ್ಸ್ ಪೇಂಟಿಂಗ್ ಕೇಳಿದ್ರು, ಅದಕ್ಕೋಸ್ಕರ ಈ ಥರ ಪೇಂಟಿಂಗ್ ಒಂದು ಮಾಡ್ಕೊಂಡ್ಬಂದೆ. ಒಳ್ಳೆ ರೆಸ್ಪಾನ್ಸ್ ಇದೆ. ಬೆಳಗ್ಗೆನೇ ಯಾರೋ ಒಬ್ಬರು ಬುಕ್ ಮಾಡಿಬಿಟ್ಟು ಹೋದರು, ಮತ್ತೆ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ.
ಓಕೆ, ನಿಮ್ಮ ಹತ್ರ ಪೇಂಟಿಂಗ್ ಯಾವ ರೇಂಜಿಂದ ಯಾವ ರೇಂಜ್ವರೆಗೂ ದೊರಿಬೋದು ಸರ್?
ನಮ್ಮದು ಈ ಚಿತ್ರಸಂತೆಯಲ್ಲಿ ಅರೌಂಡು ಒಂದು ಫ ಒಂದು ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ, ಒಂದು ಟ್ವೆಂಟಿ ಇವಾಗ ಸಿಕ್ಸ್ಟಿ ತೌಸಂಡ್. ಆಮೇಲೆ ಬಾರ್ಗನ್ ಆಗುತ್ತೆ, ಅದು ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ನಿಮಗೆ ಹೋದ ವರ್ಷ ಕಲಾ ಕಲಾ ಪ್ರೇಮಿಗಳು ಬಂದಿದ್ರು, ಅವರು ಟೇಸ್ಟ್ ತಕ್ಕಂಗೆ ಈ ವರ್ಷ ಮಾಡಿದ್ದೀನಿ ಅಂತ ಹೇಳಿದ್ರಿ. ಹೋದ ವರ್ಷ ಯಾವ ಪೇಂಟಿಂಗ್ ಮಾಡಿದ್ರಿ?
ಹೌದು. ಅಲ್ಲ, ನಾರ್ಮಲಿ ನಮ್ಮ ನಮ್ಮ ಈ ಎಲ್ಲರದು ಆರ್ಟಿಸ್ಟ್ ಗೊತ್ತಿಲ್ಲ, ನಮ್ಮಲ್ಲಿ ಜಾಸ್ತಿ ಜನ ರಿಯಲಿಸ್ಟಿಕ್ ಟೈಪ್ ಅಂದರೆ ರಿಯಲಿಸ್ಟಿಕ್ ಲ್ಯಾಂಡ್ಸ್ಕೇಪ್ ತುಂಬ ಜನ ಕೇಳ್ತಾರೆ.
ಓಕೆ,
ಅದಕ್ಕೋಸ್ಕರ ಆಲ್ಮೋಸ್ಟ್ ಲ್ಯಾಂಡ್ಸ್ಕೇಪ್ ಮಾಡ್ಕೊಂಡ್ಬಂದಿದ್ದೀನಿ. ಮತ್ತು ಪ್ಲಸ್ ಎಲ್ಲ ಇದೆ ನಮ್ಮಲ್ಲಿ, ಆದರೆ ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ ಮಾಡಲಿಲ್ಲ, ಯಾಕಂದರೆ ಈ ಲಾಸ್ಟ್ ಟೈಮಲ್ಲಿ ಅಷ್ಟು ಜನ ಕೇಳಿರಲಿಲ್ಲ. ರಿಯಲಿಸ್ಟಿಕಲಿ ತುಂಬ ಜನ ಇಷ್ಟಪಡ್ತಾ ಇದೆ, ಅದಕ್ಕೋಸ್ಕರ ಆ ರೇಂಜಲ್ಲಿ ತೊಗೊಂಬಂದಿರೋದು.
ಇದಿಷ್ಟು ಇಲ್ಲಿ ಬಂದಂತಹ ಕಲಾವಿದರು ಹೇಳ್ತಾ ಇರುವ ಮಾತು. ಒಟ್ನಲ್ಲಿ ನಿನ್ನೆ ಸುಗ್ಗಿಯಲ್ಲಿ ಮಿಂದಂತಹ ಸಿಲಿಕಾನ್ ಸಿಟಿ ಮಂದಿ ಇವತ್ತು ಬಣ್ಣಗಳ ಲೋಕದಲ್ಲಿ ತೇಲಾಡೋದಕ್ಕೆ ಬೆಳಗಿನಿಂದಲೂ ಕೂಡ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ದೀಪಾ, ಟಿವಿ ನೈನ್, ಬೆಂಗಳೂರು.